ಆಲುಮರದ ತಿಮ್ಮಕ್ಕನವರು ಇವತ್ತು ಕಾಲುವಾಗಿ ಆಸ್ಪತ್ರೆಯಲ್ಲಿದ್ದರು ಎರಡನೇ ನವಂಬರ್ಗೆ ಅಡ್ಮಿಟ್ ಆಗಿದೆ ಹಾಂ ಸೆಕೆಂಡ್ ನವಂಬರ್ಗೆ ಅಡ್ಮಿಟ್ ಆಗಿದೆ ಹಾಂ ಸೆಕೆಂಡ್ ನವಂಬರ್ಗೆ ಅಡ್ಮಿಟ್ ಆಗಿದೆ ಅವರು ನೂರ ಹದಿನಾಲ್ಕು ವರ್ಷಗಳ ಕಾಲ ಬದುಕಿದ್ದಾರೆ ಅವರು ಹುಟ್ಟೂರು ಹುಲಿಕಲ್ ಗ್ರಾಮ ಮಾಗಡಿ ತಾಲೂಕು ಹುಲಿಕಲ್ ಗ್ರಾಮ ಅವರಿಗೆ ಮಕ್ಕಳಿರ್ಲಿಲ್ಲ ಪಾಪ ಗಿಡಗಳನ್ನೇ ಮಕ್ಕಳು ಅಂತ ಸಾಕ್ತಾ ಇತ್ತು ಅವರು ನೆಟ್ಟಿರ್ತಕ್ಕಂಥ ಮರಗಳು ಇವತ್ತು ಎಮ್ಮರವಾಗಿ ಬೆಳೆದಿದ್ದಾರೆ ಅವರು ಒಬ್ಬ ದೊಡ್ಡ ಪರಿಸರವಾದಿ ಅವರಿಗೆ ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೊಟ್ಟಿತ್ತು

ವಿಚಾರಣೆ ಮಾಡಿ ಬೇಲೂರಿನಲ್ಲಿ ಇದ್ದರು ಅಂತ ಹೇಳ್ತಾರೆ ಬೇಲೂರಿನಲ್ಲಿ ನಾನು ವಿಚಾರ ಮಾಡ್ತೀನಿ ಅಲ್ಲಿ ಅವರ ಏನು ಮಾಡಬೇಕಂತ ಇದ್ದಾರೆ ಬೇಲೂರಿನಲ್ಲಿ ಒಂದು ಸಂಗ್ರಹಾಲಯ ಮಾಡಬೇಕು ಅಂತ ಹಿಮ್ಮಕ್ಕ ವಸ್ತು ಸಂಗ್ರಹಾಲಯ ಹಿಮ್ಮಕ್ಕ ವಸ್ತು ಸಂಗ್ರಹಾಲಯ ಮಾಡಬೇಕು ಅಂತ ಇದ್ದಾರೆ ಅಂತ ಬೆಟ್ಟ ಹೌದು ಆಸೆ ಸರ್ ಕೊನೆ ಆಸೆ ಕೊನೆ ಆಸೆ ಇದೆ ಪತ್ರ ತೆಲಿजिये ಇದೆ ಅವರು ಪತ್ರ ತೆಲಿजिये ಹೌದು ಕಿಮ್ಮತ್ کا ವಸ್ತು ಸಂರಾಲ ಅದನ್ನ ಸಕ್ಕರ ಪರಿಗಣಿಸುತ್ತೆ اور aapki chirashanti borakli antheli ಸರ್ಕಾರ ಮತ್ತು ವೈಯಕ್ತಿಕವಾಗಿ ನಾವು ಪ್ರಾರ್ಥನೆ ಮಾಡ್ತೀವಿ ಅವರ ಅಭಿಮಾನಿಗಳಿಗೆ ಅವರ ಬಂಧುವರ್ಗ ಅವರು ಸಾವಿನ ದುಃಖ ಹೊಲಿಸ್ತಕ್ಕಂಥ ಶಕ್ತಿ ಕೊಡಲಿ ಅಂತೇಳಿ ಹಾರೈಸ ಅಂತ್ಯಕ್ರಿಯೆ ಎಲ್ಲಿ ಮಾಡ್ತೀರಿ ಅದ ಗೊತ್ತಿಲ್ಲ ಅವರು ಎರಡು ಮೂರು ಜಾಗ ಹೇಳ್ತಾ ಇದ್ದಾರೆ ಅದನ್ನ ನೋಡಿ ಹೇಳ್ತೀನಿ ಈಗ ಅಂತ ಹೇಳಿ